ರೀ ರೀ, ಏನ್ ಚಿಂತೆ ಮಾಡತ್ತೀರಿ? ನಿದ್ದೆ ಬಂದಿಲ್ಲ?
ಈ ಮನಿದ ಒಂದು ದೊಡ್ಡ ಚಿಂತೆ ಆಗ್ಬಿಟ್ಟೈತೆ ನನಗೆ.
ಅಯ್ಯ ಅಲ್ರಿ, ನಮಗೇನ್ ಮಕ್ಳಿಲ್ಲ ಮರಿ ಇಲ್ಲ, ಈಗ ಇಷ್ಟು ಚಿಂತೆ ಮಾಡತ್ತೀರಿ, ಇನ್ ಮುಂದೆ ಹೆಂಗ?
ಅಲ್ಲ, ನಾವಿಬ್ರು ಗಂಡ ಹೆಂಡತಿ ದುಡಿದು, ಅವರಿಬ್ರು ಕುಂತು ತಿನ್ನೋರು.
ಹೌದು.
ಹಿಂಗಾದ್ರೆ ನಮ್ಮ ಮುಂದಿನ ಜೀವನ ಹೆಂಗಂತ ದೊಡ್ಡ ಚಿಂತೆ ಆಗ್ಬಿಟ್ಟೈತೆ ನನಗೆ.
ಹೌದ್ರಿ, ನಂಗೂ ಇದ ವಿಚಾರ ಆಗಿತ್ತು. ಈಗೇನ ನಾವಿಬ್ರ ಅದೀವಿ, ನಡೀತದ. ಮುಂದ ಮಕ್ಳು ಮರಿ ಅಂತ ಆದ್ರ ಹೌದು ಎಜುಕೇಶನ್ ಹೆಂಗ, ನಾವ್ ಮನಿ ಕಟ್ಸೋದ್ ಯಾವಾಗ, ನಾವ್ ಶ್ರೀಮಂತರಾಗೋದ್ ಯಾವಾಗ? ಅದಕ್ಕ ನಾವ್ ಒಂದ್ ನಿರ್ಧಾರಕ್ ಬಂದ್ಬಿಟ್ಟೇನ್ರಿ.
ಏನದ?
ನಾವಿಬ್ರು ಹುಬ್ಬಳ್ಳಿಗೆ ಹೋಗಿ ಮನಿ ಮಾಡ್ಕೊಂಡ್ ಆರಾಮ್ ಇದ್ಬಿಡೋಣಂತ.
ಹುಚ್ಚಿದೇನು ಶಾನ್ಯಾಕಿದ್ದೀನಿ. ಹುಬ್ಬಳ್ಳಿಯಾಗ 8-10 ಸಾವಿರ ರೂಪಾಯಿ ಕೊಟ್ಟು ಬಾಡಿಗೆ ಇರ್ಬೇಕಾಕೈತಿ. ಸ್ವಂತ ಮನಿ ಹೊಲಾನ ಅವ್ರ ಹೆಣಕ್ ಬಡದ ನಾವು ಹುಬ್ಬಳ್ಳಿಯಾಗ ಮನೆ ಮಾಡಿದ್ರ ಗೋಳಾಡ್ಬೇಕಾಕೈತಿ. ಅವರು ಇಬ್ರು ಲಲ್ ಹೊಡಿತಾರೆ ಇಲ್ಲಿ. ಅದಕ್ಕೆ ಒಂದು ವಿಚಾರ ಮಾಡ್ಯಾನ ನಾನು.
ಏನ್ ವಿಚಾರ ಮಾಡಿರಿ? ಹೇಳ್ರಿ, ಏನಂದ್ ಹೇಳ್ರಿ.
ಈಗ ನಮ್ದು 4 ಎಕರೆ ಹೊಲ ಐತಿ, 2 ಎಕರೆ ಎರೆ ಭೂಮಿ ಐತಿ, 2 ಎಕರೆ ಕೆಂಪು ಮಡ್ಡಿ ಐತಿ. ಆಮೇಲೆ 4 ಗುಂಟೆ ಜಾಗದಾಗ 2 ಗುಂಟೆ ಮನೆ ಕಟ್ಟಿದ್ದ ಇದು ಕಟ್ಟಿದ ಮನೆ, ಇನ್ನು 2 ಗುಂಟೆ ಕುಲ್ಲಾ ಜಾಗ ಐತಿ. ಈಗ ಅದ್ರಾಗ ಒಂದು ಕೆಲಸ ಮಾಡೋಣ, ನಾವು 2 ಎಕರೆ ಎರೆ ಹೊಲ ತಗೊಳ್ಳೋಣ, ಅಂದ್ರೆ ಚಂದಾಗಿ ಪೀಕ್ ಬರ್ತೈತಿ. ಆಮೇಲೆ ಇದ ಮನಿನ ನಾವು ತಗೊಂಡ್ಬಿಡೋಣ. ದನ ಕಟ್ಟು ಶೆಡ್ ಐತಲ್ಲ, ಅದನ್ನ ಅಣ್ಣ ಅಕ್ಕಿ ಬಿಟ್ಬಿಡೋಣ. ಆಮೇಲೆ ಇಬ್ರು ಚಂದಾಗಿ ದುಡೋದ, ಇದನ್ನೆಲ್ಲ ಮನೆ ಕೆಡವಿ ಹೊಸ ಬಿಲ್ಡಿಂಗ್ ಕಟ್ಟಿಸ್ಕೊಂಡ್ಬಿಡೋಣ.
ಕರೆಕ್ಟ್ ಹೇಳಿದ್ರಿ ನೋಡ್ರಿ, ಒಳ್ಳೆ ಐಡಿಯಾ ಐತಿ. ಏನ್ ಮಾಡ್ರಿ, ಯಾರ ಮಾತು ಕೇಳಕ್ ಹೋಗ್ಬೇಡ್ರಿ, ಬಿಡೋದ್ ಬಿಟ್ಟು ನಾಳೆ ಹಿರಾರಿ ಕುಡ್ಸೇ ಬಿಡ್ರಿ. ಕುಡಿಸಿ ಅದನ್ನ ಇತ್ಯರ್ಥ ಮಾಡೇ ಬಿಡೋಣ ಅಂತ.
ಅಲ್ಲ ಮಂಜು, ಎಲ್ಲ ಸರಿ, ನಾವಿಬ್ರು ಬೇರೆ ಆಗೋದು ನಿಮ್ಮ ಅಪ್ಪ ಅವ್ವ ಏನಾರ ಅಂತಾರ ಮತ್ತ? ಯಾಕಂದ್ರ ನೀನು ಅತ್ತಿಗೆಮ್ಮ ಒಂದ ಹೊಟ್ಟೆಗ ಹುಟ್ಟದ ಅಕ್ಕ ತಂಗಿ, ಅದಕ್ಕೆ ಹೇಳಿದ್ ನಾನು.
ಏ ನೀವ್ ಅದೆಲ್ಲ ತಲೆ ಕೆಡ್ಸ್ಕೊಬೇಡ್ರಿ. ಸಣ್ಣಕ್ಕಿದ್ದಾಗಿಂದ್ರು ನಾ ಯಾರ ಮಾತು ಕೇಳಿಲ್ಲ, ನನಗ ಅಂದಿದ್ದ ಮಾಡೀನಿ. ಈಗಾದ್ರೂ ಅಷ್ಟ, ಆಕಿನ್ ಜೀವನ ಆಕಿಗೆ, ನನ್ ಜೀವನ ನಂಗ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ.
ಓ ಹೌದಾ? ಹಂಗಂದ್ರೆ ನಾಳೆ ವ್ಯವಸ್ಥೆ ಮಾಡ್ತೀನಿ ಅದಕ್ಕೆ.
ಈಗ ಶಾಣೆ ಆದ್ರಿ ನೋಡ.
ಹೌದಾ? ಮತ್ತ ಹೆಂಡತಿ ಮಾತು ಕೇಳಿಲ್ಲ ಅಂದ್ರೆ ಗಂಡನ್ ನಡೀತೈತನ?
ಏನ್ರಿ ಇದು? ಇವ್ರು ಹಿಂಗೆ ಮಾತಾಡ್ಲಿಕತ್ತಾರ?
ಗಂಗಾ, ನಮ್ಮ ತಮ್ಮನ ಮನಸ್ಸಿನಾಗ ಇಂಥದ್ದು ಬರ್ತೈತೆ ಅಂತೇಳಿ ನಾ ಕನಸು ಮನಸ್ಸಿನಾಗೂ ಎಣಿಸಿರ್ಲಿಲ್ಲ. ಅವನ ನೇರವಾಗಿ ನನ್ನ ಹತ್ರ ಬಂದು, ಅಣ್ಣ, ಅಷ್ಟು ಆಸ್ತಿನ ನನಗೆ ಬಿಟ್ಕೊಡು, ನೀ ಎಲ್ಲರ ಹಾಳಾಗಿ ಹೋಗಿದ್ರು ಸಂತೋಷದಿಂದ ಅವಾಗ ಬಿಟ್ಟು ನಾವೆಲ್ಲರ ಹೊಡ್ತಿದ್ವಿ. ಅದನ್ನು ಬಿಟ್ಟು ಊರಾಗ ನಾಲ್ಕು ಮಂದಿ ಹಿರಿಯರು ಕೂಡಿಸಿ ಆಸ್ತಿ ರೊಕ್ಕ ಮಾಡೋದಂದ್ರೆ ನಮ್ಮ ಹತ್ರದ ಮರ್ಯಾದೆ ಎಷ್ಟು ಹೋಗೈತಿ.
ರೀ, ಬೇಸರ ಮಾಡ್ಕೋಬೇಡ್ರಿ. ದೇವ್ರ ನಮ್ಮ ಮನೆದಾಗ ಅದೇನು ಮಾಡ್ತಾನೋ ಅದು ಆಗ್ತದಲ್ಲ.
ಯಾವತ್ತಿದ್ರು ಅವಳು ತುಂಬ ನ್ಯಾಯ ಆಗಬೇಕು. ಆದ್ರೆ ನಮ್ಮ ಮನ್ಯಾಗ ಹಿಂಗಾಗತ್ತೆ ಅಂತ ನಾ ತಿಳ್ಕೊಂಡಿಲ್ಲ.
ನೀವು ಇದ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ. ನಿಮ್ಮ ಜೋಡಿ ನಾನು ಅದೀನಿ, ನನ್ನ ಜೋಡಿ ನೀವು ಅದಿರಿ. ಇವ್ರು ನಮಗೆ ಮನೆಯಿಂದ ಹೊರಗಡೆ ಹಾಕೋದಕ್ಕಿಂತ ಮೊದಲು ನಾವು ಈ ಮನೆ ಬಿಟ್ಟು ಹೋಗ್ಬಿಡೋಣ ನಡ್ರಿ.
ಗಂಗಾ, ನನಗೆ ನೀವು ಒಬ್ಬಾಕಿ ಇದ್ದೀರಿ ಸಾಕು. ಎಲ್ಲರ ಹೋಗಿ ಬದುಕೋನು. ಜಗತ್ತು ಭಾಳ ವಿಶಾಲ ಐತಿ. ದರೋಡೆ ಮಾಡಿದ್ರೆ ತಪ್ಪಾಕೈತಿ, ಕಳುವು ಮಾಡಿದ್ರೆ ಏನು ಅನಿಸ್ತತಿ, ದುಡ್ಕೊಂತಿಂದ್ರೆ ಯಾರು ಏನು ಒಬ್ಬಾಕಿ ನಾನು ಕೊಡೋದಿಲ್ಲ. ಅಷ್ಟು ಸಾಕು ನನಗೆ, ಅಷ್ಟು ಸಾಕು.
ಶರಣ್ರಿ, ಈ 2024ರಲ್ಲಿ ಕಂಡ್ರಪ್ಪ ಮಳೆ ಇಲ್ಲ ಬೆಳೆ ಇಲ್ಲ ಅಂತ ತಿಳಿಬೇಡ್ರೋ ಯಪ್ಪ. ಮಳೆ ಆಗುತ್ತೆ ಬೆಳೆ ಆಗುತ್ತೆ ಕಂಡ್ರಪ್ಪ ಶರಣ್ರಿ. ಅಹಂಕಾರಗಳು ದುರಹಂಕಾರಗಳು ದುರ್ಬುದ್ಧಿಗಳು ಹೆಚ್ಚಾಗಿದ್ದಾವೆ ಕಣ್ರೋ. ಕಾಲ ಕೆಟ್ಟಿಲ್ಲ ಕಣ್ರೋ.
ದಿನಮಾನ ಕೆಟ್ಟಿಲ್ಲ ಕಣ್ರಪ್ಪ, ದೀಸ್ಗಳು ಕೆಟ್ಟಿಲ್ಲ ಕಣ್ರೋ, ಆಚಾರ ವಿಚಾರ ಕೆಟ್ಟಿದೆ ಅಂತ ನಮ್ಮ ಅಜ್ಜರು ಸಾರಿದರೆ ಕಣ್ರಪ್ಪ ಶರಣ್ರಿ. ಮಶಾಣದಲ್ಲಿ ಮನೆ ಕಟ್ಟೋ ಕಾಲ ಬಂದೈತೆ, ನಾವು ಜಾಣ್ರು ನನ್ನ ಮಕ್ಕಳು ಜಾಣ್ರು ಅನ್ನೋ ಖಾಲಿ ಜ್ಞಾನ ಬಂದೈತೆ ಕಣ್ರಪ್ಪ ಶರಣ್ರಿ. ಹಳ್ಳಿ ಮರದಲ್ಲಿ ರಕ್ತ ಸೋರ್ಬೇಕು, ಬೇವಿನ ಮರದಲ್ಲಿ ಹಾಲು ಸೋರ್ಬೇಕಂತ ನಮ್ಮ ಅಜ್ಜರು ಸಾರಿದರೆ ಕಣ್ರಪ್ಪ ಶರಣ್ರಿ. ಒಬ್ಬ ಗಂಡು ಮಗ ಇರೋಂತನ್ನ ಅಮಾವಾಸ್ಯೆ ದಿನ ಸೂರ್ಯ ಹುಟ್ಟೋ ಕಡೆ ಒಂದು 100-200 ಕಿಲೋಮೀಟ್ರು ಕಳಿಸ್ಬೇಡಿ ಕಣ್ರಪ್ಪ. ಹೋಗುವಾಗ ಹುಲಿಯಾಗಿ ಹೋಗ್ತಾನಂತೆ, ಬರುವಾಗ ಎಣವಾಗಿ ಬರ್ತಾನಂತೆ ಕಣ್ರಪ್ಪ ಶರಣ್ರಿ. ತಾಯಿಗೂ ಮಗಳಿಗೂ ಒಬ್ಬನೇ ಗಂಡನಾಗಿರ್ಬೇಕಂತೆ ಕಣ್ರಪ್ಪ ಶರಣ್ರಿ. ಅಹಂಕಾರಗಳು, ದುರಂಕಾರಗಳು, ದುರ್ಬುದ್ಧಿಗಳು ಹೆಚ್ಚಾಗಿದ್ದಾವೆ ಕಣ್ರಪ್ಪ ಶರಣ್ರಿ. ಹೇಳೋದು ಬಹಳ ಇದೆ, ಕೇಳುವರು ಯಾರು ಇಲ್ಲ. ಮನೆಯಿಂದ ಆಚೆಗೆ ಬಂದ್ರೆ ಕಾಲು ಮಣ್ಣಾಗುತ್ತೋ, ಕಾಲು ತೊಳೆಯೋದಕ್ಕೆ ಒಂದು ಚೋರಿಗೆ ನೀರ್ಬೇಕಂತ ಮಂದಿ ಆಗೋದ್ರು ಕಣ್ರಪ್ಪ ಶರಣ್ರಿ. ಮೊದಲು ಎತ್ತ ತಾಯಿ ತಂದೆನ ಜೋಪಾನ ಮಾಡ್ರಪ್ಪ. ಎತ್ತ ತಾಯಿ ತಂದೆಗೆ ಮೊದಲು ಒಂದು ತನ್ನ ಹಾಕ್ರಪ್ಪ. ಎತ್ತ ತಾಯಿ ತಂದೆ ಪಾದ ಪೂಜೆ ಮಾಡೋ ಮಕ್ಳ ಅಂದ್ರೆ ಮೂರೇ ದಿನಕ್ಕೆ ಹೆಂಡತಿಗೆ ಪಾದ ಪೂಜೆ ಮಾಡೋ ಕಾಲ ಬಂದೈತೆ. ಮೊದಲು ಎತ್ತ ತಾಯಿ ತಂದೆನ ಜೋಪಾನ ಮಾಡ್ರಪ್ಪ. ಎತ್ತ ತಾಯಿ ತಂದೆಗೆ ಮೊದಲು ಒಂದು ತನ್ನ ಹಾಕ್ರಪ್ಪ. ಅವ್ರು ಸತ್ತಾಗ ಹತ್ತಾರು ಮಂದಿಗೆ ಮರಿ ಕಡ್ದು ಊಟ ಹಾಕೋ ಬದಲು ಅವ್ರಿದ್ದಾಗ ಅವರನ್ನ ಜೋಪಾನ ಮಾಡಿ ಅವ್ರಿಗೊತ್ತು ತನ್ನ ಹಾಕಿ ಅಂತ ನಮ್ಮ ಅಜ್ಜರು ಸಾರಿದ್ದಾರೆ ಕಣ್ರಪ್ಪ ಶರಣ್ರಿ. ಹೇಳೋದು ಬಹಳ ಇದೆ, ಕೇಳುವವರು ಯಾರು ಇಲ್ಲ ಕಣ್ರೋ. ಈ ಓಣಿಗೆ ಈ ಖಾಲಿ ಜ್ಞಾನ ಸಾಕು ಕಣ್ರಪ್ಪ. ಇದೇನೋ ಬಂದಿದಂತ ಸ್ವಾಮಿಗಳಿಗೆ ಒಂದ್ ದಾನ ಧರ್ಮ ಕೊಡ್ತಾರೋ ಇಲ್ಲಾಂದ್ರೆ ನಾಸ್ತಿ ಅಂತ ಕಳಿಸ್ತಾರೋ ನೋಡೋಣ. ಓಂ ಕೊಡೇ ಕಲಜ. ಜಗದ್ಗುರು ಜೇನ್ಕರ್ ಗುರು ಬಸವಣ್ಣ ಭಗವಂತ ಪರಮಾತ್ಮ ಶಿವವಾಗಿ ಆ ಜಗದ್ಗುರು ಜೇನ್ಕಲ್ ಸಿದ್ದೇಶ್ವರ ಎಲ್ಲ.
ಮಾವಾರ ಚಾ ತಗೋರಿ.
ನನಗೆ ಬೇಡವಾ
ಅಕ್ಕ ನಿಮ್ಗೆ ಚಾ ಬೇಡವ. ರೀ ರೀ, ನಿನ್ನೆ ರಾತ್ರಿ ಮಾತಾಡಿದ್ವಲ್ಲ, ಏನ್ ಮಾಡಿದ್ರಿ?
ಅಲ್ಲೇ ಹೋಗಕ್ಕೆ ರೆಡಿ ಆಗ್ತೀನಿ.
ಬಿರ್ರನ ಹೋಗ್ ಬರ್ರಿ, ಮಂದಿಗೆಲ್ಲ ಕುಡಿಸ್ಬೇಕು.
ಹ್ಞೂ ಆಯ್ತು.
ಪ್ರಕಾಶ, ನಿನ್ ಜೋಡಿ ಸ್ವಲ್ಪ ಮಾತಾಡೋದಿಪ್ಪ.
ಹಾಂ, ಏ ಅರ್ಜೆಂಟ್ ಆಯ್ತು ಬಾ, ನಾನು ಹೋಗೋಣ.
ಒಂದು 5 ನಿಮಿಷ ಟೈಮ್ ಕೊಡು, ಮಾತಾಡೋದಿಪ್ಪ.
ಏನಪ್ಪ ಏನು?
ಉಂಡ್ರಿ ಅವಸರದಾಗ ಎಲ್ಲಿ ಹೊಂಟಿಯೋ?
ಏ ಕೆಲಸ ಐತೆ ಅರ್ಜೆಂಟ್ ನಮ್ದು.
ಏನ್ ಕೆಲಸ?
ಅದು ಬೇರೆ ಐತೆ ಅದು.
ಇರಲಿ, ಬೇರೆನೇ ಇರಲಿ. ನಿನ್ನೆ ನೀವು ಮಾತಾಡೋದು ನಾವೆಲ್ಲ ಕೇಳಿಸ್ಕೊಂಡಿವಿ. ಈಗ ಇದುವರೆಗೂ ನಮ್ಮ ಅಜ್ಜ ನಮ್ಮಪ್ಪನ ಕಾಲದಿಂದ ಈ ಊರನ್ನವರು ನಮ್ಮ ತನಕ ಹಿರಿಯತನ ಹೇಳಿಲ್ಲಪ್ಪ.
ಹ್ಞೂ
ಬ್ಯಾರೆಯವ್ರಿಗೆ ಹಿರಿಯತನ ಮಾಡೋ ಮಂದಿ ನಾವು, ಅಂತ ಮತ್ತೆ ನಮ್ದು.
ಹ್ಞೂ
ಈಗ ಊರನ್ನವ್ರನ್ನ ಕರೆಯುವುದು, ತಲೆ ಮೇಲೆ ಮಾಸಾರದ ಹುಡುಗರು ತಾಲಾಕೊಬ್ಬರು ಮಾತಾಡೋದು ಈಗೆಲ್ಲ ಬೇಡ. ಈಗ ನೀ ನನ್ನ ಮಾತು ಕೇಳಂಗಿಲ್ಲ ಅಂತ ನನಗೆ ಗೊತ್ತೈತಿ, ಆದ್ರೂ ಹೇಳಕತ್ತೀನಿ ಕೇಳ.
ಆಸ್ತಿನಾಗ ನೀ ಏನು ತಗೊಂತಿಲ್ಲ ತಗೋ, ನೀ ಬಿಟ್ಟಿದ್ದನ್ನ ತಗೋ ಆತ. ಆದ್ರೆ ಬ್ಯಾರೆಯವರು ನಮ್ಮ ಮನೆತನ ಮಟ್ಟ ಬಂದು ಬುದ್ಧಿ ಹೇಳೋದು ಬೇಡ.
ಚಲೋ ಆತ್. ನಾ ಕೇಳ್ಬೇಕಂತಿದ್ದನ್ನ ನೀನ ಹೇಳಕತ್ತಿದಿ, ಆದ್ರ ನಾನ್ ಕೇಳಿದ್ದಕ್ಕ ನಿನ್ ಹೆಂಡ್ತಿ ಒಪ್ಕೋಬೇಕಲ್ಲ.
ಪ್ರಕಾಶ, ನಾನು ಹೆಂಡತಿ ಗುಣ ಎಂಥದ್ದು ಅಂತ ನೀನು ಇನ್ನೂ ತಿಳ್ಕೊಂಡಿಲ್ಲ. ನಾನೇ ಭಾಗ ಮಾಡು ಅಂದಾಗ ಆಕೆ ಅಂದ್ಲು, ಈ ಮನ್ಯಾಗ ಏನೇನು ಬ್ಯಾಡ್ರಿ, ಒಂದು ಮುರುಕ್ ಸೂಜಿನೂ ಬೇಡ, ಹಂಗ ಹೋಗೋಣ ಅಂದ್ಲು. ಅದಕ್ಕೆ ನಾ ಏನು ಹೇಳಕತ್ತೀನಿ ಅಂದ್ರೆ, ನಮ್ದು ಹಳೇದ ದನ ಕಟ್ಟು ಮನೆ ಐತಲ್ಲ, ಅದು ಒಂದು ನಮಗೆ ಕೊಟ್ಬಿಡು ಸಾಕು. ಯಾಕಂದ್ರೆ ನಮ್ಮಪ್ಪ ಅದೇ ಮನ್ಯಾಗ ಜೀವ ಬಿಟ್ಟ, ನಾವೆಲ್ಲ ಅಲ್ಲೇ ಹುಟ್ಟಿವಿ, ಅಲ್ಲೇ ಬೆಳೆದೀವಿ. ಅದೊಂದು ದನ ಕಟ್ಟು ಮನೆ ನಮಗೆ ಕೊಟ್ಬಿಡು ಸಾಕು, ಎಲ್ಲ ನೀನ ತಗೊಂಬಿಡು. ಇನ್ನೂ ಏನೈತೆ ಕೇಳು, ನಿನ್ ಹೆಂಡ್ತಿನ ಕೇಳ್ಬೇಕಲ್ಲ.
ಹೆಂಗ?
ಇನ್ನೇನ್ ಹೆಂಗ್ರಿ, ಅವರ ಎಲ್ಲ ಒಪ್ಕೊಂಡ್ರಲ್ಲ, ನೀವು ಹ್ಞೂ ಅನ್ರಿ ಸಾಕ.
ಆತ್ ತಗೋಯಣ್ಣ, ನನ್ನ ಹೆಂಡತಿನ ಒಪ್ಕೊಂಡಾಳ. ದನ ಕಟ್ಟು ಮನೆ ಹೌದಲ್ಲ, ಇದ್ದು ಬಿಡ್ರಿ ಆರಾಮಾಗಿ. ಆದ್ರ ಕಟ್ಟಿಗೆದವಲ್ಲಿ ಒಂದ್ ನಾಲ್ಕು ಮಂದಿ ಆಳ ಹಚ್ಚಿ ಸ್ವಚ್ಛ ಮಾಡಿಸಿ ಕಟ್ಟಿಗೆ ನಾ ತಕ್ಕೋತೇನೆ, ಅಲ್ಲಿ ಆರಾಮಾಗಿ ಇದ್ದು ಬಿಡ್ರಿ ಅಲ್ಲಿ.
ಏನು ಬೇಡಪ್ಪ, ನಿನ್ನ ಕಟ್ಟಿಗೆ ನೀನು ತಕ್ಕೋ, ನಾವಿಬ್ರು ಗಂಡ ಹೆಂಡತಿ ಸ್ವಚ್ಛ ಮಾಡ್ಕೊಂಡು ಹೆಂಗ ಇರ್ತೀವಿ. ಗಂಗಾ, ಈ ಮನೆ ಋಣ ಮುಗೀತ. ನಮ್ಮ ತಮ್ಮ ಹೇಳಿದ್ದೆಲ್ಲ ಕೇಳಿಸ್ಕೊಂಡೆಲ್ಲ?
ಕೇಳಿಸ್ಕೊಂಡಿರಿ. ಹಂಗಾರ ಹೋಗೋಣೇನ್ರಿ?
ಗಂಗಾ, ಹೋಗೋಣ.
ಇವತ್ತ ಹೊಂಟ್ರಿ?
ಋಣ ಮುಗಿದ್ಮೇಲೆ ಇವತ್ತು ಹೋದ್ರೇನು ನಾಳೆ ಹೋದ್ರೇನು ಎಲ್ಲ ಒಂದೇ ಅಲ್ಲ. ತಂಗಿ, ನಿನ್ ಗಂಡನ ಚೆನ್ನಾಗಿ ನೋಡ್ಕೊ.
ನನ್ ಗಂಡನ ಹೆಂಗ್ ನೋಡ್ಕೋಬೇಕಂತ ನಂಗೆ ಗೊತ್ತೈತಿ, ನೀ ನೋಡ್ಕೊ ಹೋಗ.
ಆತವ ತಪ್ಪಾತು.
ಬಾ.